ಹಲೋ ಎಲ್ರಿಗೂ ನಮಸ್ಕಾರ, welcome to ನನ್ನ ಹೊಸ ಹೊಸ ಬ್ಲಾಗ್. ಇವತ್ತು ಬೇರೆ ಕತ್ಲಾಗ್ಬಿಟ್ಟಿದೆ. ಮೈಸೂರಿನಲ್ಲಿ ನೂತನವಾಗಿ Niagara Falls in exhibition ground ಅಂತ ಶುರು ಆಗಿದೆ. ಸೊ Vainavi ನಯಾಗರಾ ಫಾಲ್ಸ್ ನೋಡೋಣ ಅಂತ ಹೇಳಿದ್ಲು. ಮುಂದಕ್ಕೆ ಒರಿಜಿನಲ್ ನಯಾಗರಾ ಫಾಲ್ಸ್ ಕೂಡ ಕರ್ಕೊಂಡು ಹೋಗ್ತೀನಿ. ಬಟ್ ಸದ್ಯಕ್ಕೆ ಮೈಸೂರಿನಲ್ಲಿ ನಡೀತಿರುವಂತಹ ನಯಾಗರಾ ಫಾಲ್ಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನಾವು ಮೈಸೂರು ಎಕ್ಸಿಬಿಷನ್ ಏನ್ ನೋಡ್ತೀವಿ ಅದೇ ಜಾಗದಲ್ಲಿ ನಯಾಗರಾ ಫಾಲ್ಸ್ ಇನ್ ಮೈಸೂರು ಅಂತ ಶುರು. ಅಂಡ್ ಇದನ್ನ ನೋಡ್ಲಿಕ್ಕೆ ಇವತ್ತು ಶ್ರೀರಂಗಪಟ್ಟಣದಿಂದ ಬಂದಿದ್ದೀನಿ, ವೈನೂನು ಕರ್ಕೊಂಡು. ವೈನವಿ ಕೂಡ ಇದ್ದಾಳೆ, she is enjoying. Light ನೋಡ್ಕೊಂಡು ಮಸ್ತ್ ಮಜಾ ಮಾಡ್ತಿದ್ದಾಳೆ, ತೋರಿಸ್ತೀನಿ.
ಯಾರು
ಅಂಡ್ ಎಂಟ್ರೆನ್ಸ್ ಅರೇಂಜ್ಮೆಂಟ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನೋಡಿ.
ನಮ್ಮ ಮಾತು ಕೇಳೋರು ತುಚ್ಛರು, ನಮಗೆ ಬುದ್ಧಿ ಹೇಳೋರು.
ನೋಡಿ ಅರಮನೆ ಎಷ್ಟು ಚೆನ್ನಾಗಿದೆ. ಇದು ಮನುಷ್ಯ ಮಾಡಿರೋಂಥ ಅರಮನೆ, ಅಂದ್ರೆ ಆರ್ಟಿಫಿಷಿಯಲ್ ಅರಮನೆ. Welcome to game centre. ಒಟ್ನಲ್ಲಿ ಇದು ಏನೇ ಬಾಲ್ಸ್ಗಳು ಹಾಕಿದ್ರು ಯಾವುದೇ ನಂಬರ್ ಬಂದ್ರು ಗಿಫ್ಟ್ ಬಂದೇ ಬರುತ್ತೆ. ಟಿವಿ ಎಲ್ಲ ಐತಪ್ಪ, ಟಿವಿ ಗಿವಿ ಎಲ್ಲ ವಿನ್ ಆಗ್ಬೋದು. ಮನೋರಂಜನಾ ಆಟ. Welcome to ring game, the King Kohli. So ಹಲವಾರು ಗೇಮ್ಸ್ಗಳಿದಾವೆ, ಯಾವ್ದಾನ ಆಡ್ಬೋದು. ಮಧ್ಯ ಗೋಬಿ ಮಂಚೂರಿ, ಡೆಲ್ಲಿ ಮಸಾಲಾ ಹಪ್ಪಳ ಅಂಡ್ ಶಿಮ್ಲಾ ಚಿಲ್ಲಿ. ನೋಡಿ ಒಂದೇ ಕಡೆ ಕರ್ನಾಟಕ, ಡೆಲ್ಲಿ, ಶಿಮ್ಲಾ ಮೂರು ಸೇರ್ಕೊಂಡವೆ. ಫುಲ್ಲು ಮಳೆ ಬರ್ತಿದೆ, ನಾವ್ ಬೇರೆ ಲೇಟಾಗಿ ಬಂದ್ಬಿಟ್ಟಿದೀವಲ್ಲ, ಸೊ ಫುಲ್ ಮಳೆ. ನಯಾಗರಾ ಫಾಲ್ಸ್ ತೋರಿಸ್ತೀನಿ, ಬೆಚ್ಬಿಡ್ಬೇಡಿ, ಹೆದರ್ಕೊಂಬಿಡ್ಬೇಡಿ, ನೀಟಾಗಿ ಒಂದ್ಸಲ ನೋಡ್ಕೊಂಬಿಡಿ. ನೋಡಿ ಇದೆ ಮೈಸೂರಲ್ಲಿ ಹೊಸ್ದಾಗ್ ಶುರು ಆಗಿರೋ ನಯಾಗರಾ ಫಾಲ್ಸ್. ಫುಲ್ ನೀರು, ನೀರೇ ನೀರು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಸೊ ಇದು ಮೈಸೂರಿನ ವಿಖ್ಯಾತ ನಯಾಗರಾ ಫಾಲ್ಸ್ ನಿಮ್ಮ ಮುಂದೆ. ಗಾಳಿಗೆ ನೀರು ಹರ್ತಿದೆ ಅಷ್ಟೇ, ಸಿಕ್ಕಾಪಟ್ಟೆ ನೀರಿಲ್ಲ, ಕೊಚ್ಚೋ ಅಂತ ನೀರು ಅಂತೂ ಇಲ್ವೇ ಇಲ್ಲ.
ಎಲ್ಲ ಗೊತ್ತಾಗೋಯ್ತು.
ಸುಮ್ನೆ ಒಂದು ನಯಾಗರ ಫೀಲ್ ಬರ್ಲಿ, ಎಕ್ಸಿಬಿಷನ್ ಇಲ್ವಲ್ಲ, ಅದೇ ಜಾಗದಲ್ಲಿ ಈ ರೀತಿ ನಯಾಗರ ಫಾಲ್ಸ್ ಮಾಡವ್ರೆ. ಇದು ಒಳ್ಳೆ ಇನ್ಕಮ್ ಆಯ್ತದೆ. ಏನಕ್ಕಂದ್ರೆ ಎಕ್ಸಿಬಿಷನ್ ಜಾಗದಲ್ಲೇ ಹಾಕಿದಾರಲ್ಲ, ಸಿಕ್ಕಾಪಟ್ಟೆ ಇನ್ಕಮ್ ಐತೆ. ನಯಾಗರ ಫೀಲ್ ಅಂತೂ ಕೊಡ್ತಿಲ್ಲ, ಮುಖದ ಮೇಲೆ ನೀರಂತೂ ಬೀಳ್ತೈತೆ. ಚಿಕ್ಕ ಮಕ್ಕಳು ಚಿಕ್ಕ ಮಕ್ಕಳು ರೈಲು, ಚಿಕ್ಕ ಮಕ್ಳು ಆಡೋ ಆಟಗಳು, ದೊಡ್ಡವ್ರು ಆಡೋ ಆಟಗಳು ಪ್ರತಿಯೊಂದು ಐತೆ. ಸಿಕ್ಕಾಪಟ್ಟೆ ಮಳೆ ಬರ್ತಿರೋ ಅಂತ ಕಾರಣ ನಾವ್ ಯಾವ ಆಟನೂ ಆಡಕ್ಕಾಗಲ್ಲ. ಹಂಗೇನೆ ನಮ್ ವೈನು ಚಿಕ್ಕ ಪಾಪು ಆಗಿರೋದ್ರಿಂದ ಯಾವುದೇ ರೀತಿ ದೊಡ್ಡ ಆಟಗಳನ್ನ ಆಡುವಂತಹ ಧೈರ್ಯ ನಮಗಿಲ್ಲ. ಆದ್ರಿಂದ ಬನ್ನಿ ನೋಡಿ, ಒಳ್ಳೆ ಆಟಗಳಿದೆ, ಬಸ್ ಮಜಾ ಮಾಡ್ಬೋದು. 50 ರೂಪಾಯಿಗಂತೂ ಏನ್ ಮೋಸ ಇಲ್ಲ ಗುರು. ವೈನು ಸಿಕ್ಕಾಪಟ್ಟೆ ಹಠ ಮಾಡ್ತಿದ್ದಾಳೆ, ಏನಕ್ಕಂದ್ರೆ ಆಟ ಆಡ್ಬೇಕಂತೆ. ಅದು ಬೇಡ, ಏನಕ್ಕಂದ್ರೆ ಮಳೆ ಬರ್ತಿದೆ. ಸೊ ಮಳೆ ಬರುವಾಗ ಯಾವುದೇ ಎಲೆಕ್ಟ್ರಿಕ್ ಐಟಮ್ಗಳಾಗಿರ್ಬೋದು ಅದ್ರ ಹತ್ರ ಹೋಗ್ಬಾರ್ದು. ಅಂಡ್ ಇದು ಬೇರೆ ಸಿಕ್ಕಾಪಟ್ಟೆ ಓಪನ್ ಏರ್ ಅಲ್ಲಿ ಇರೋದೆಲ್ಲ ಮಳೆ ಜಾಸ್ತಿ ಬರ್ತಿದೆ. ಮೊದಲೇ ಎಲೆಕ್ಟ್ರಿಕ್ ಐಟಮ್ ಅಲ್ಲ, ಸೊ ಮಕ್ಕಳನ್ನಾಗ್ಲಿ ಚಿಕ್ಕ ಮಕ್ಕಳಾಗಿ ನಾವಾಗಿರ್ಲಿ ಯಾರು ಹೋಗ್ಬಾರ್ದು ಹತ್ರ. ಅದರಿಂದ ಸೇಫ್ಟಿ ಪ್ರಿಕಾಷನ್ಸ್ ತಗೊಬೇಕು. ಅಂಡ್ ಮಗುಗಳು ಹಠ ಮಾಡ್ತವೆ. ಸೊ ಇಲ್ಲೊಂದ್ ಮಗು ಹಠ ಮಾಡ್ತಾ ಐತೆ, ಪಾಪ ಹೊಡಿತಾವ್ರೆ. ಓಹೋ, ರಮ್ಮ ಬಿಟ್ಬಿಟ್ಟು ಹೋಯ್ತಾವ್ರೆ. ಮಗು ಹಿಂದೆ ಓಡೇ ಓಡುತ್ತೆ, ಅದೇ ತಾಯಿ ಮಗು ಸಂಬಂಧ ಅಲ್ವಾ. ಮಳೆ ಹೆಂಗ್ ಬರ್ತಿದೆ, ಈ ಮಳೆಲಿ ಇಷ್ಟೊತ್ತಲ್ಲಿ ಮನೆ ಬಿಟ್ಟು ಬೇರೆ ಈಚೆ ಬಂದ್ಬಿಟ್ಟೆ. ನನ್ ಜೊತೆ ವೈನವಿನೂ ಕರ್ಕೊಂಡ್ ಬಂದ್ಬಿಟ್ಟಿದೀನಿ ನೋಡಿ. ಅಯ್ಯೋ ಅಯ್ಯೋ ಅಯ್ಯೋ, ಮಳೆ ಬರ್ತಿದ್ಯಲ್ಲಪ್ಪ, ಬೇಗ ನಮ್ಮೂರ್ ಶ್ರೀರಂಗಪಟ್ಟಣ ಹೋಗಿ ಸೇರ್ಕೊಂಬಿಟ್ರೆ ಸಾಕಣಪ್ಪ. ಈ ಮಳೆಯಲ್ಲಿ ಮೈಸೂರ್ ಮಳೆ ತುಂಬಾ ಬೇಗ ನಿಲ್ಲಲ್ಲ, ಆದ್ರಿಂದ ಬೇಗ ಊರ್ಗ್ ಹೋಗಿ ಸೇರ್ಕೊಂಬೋಣ. ಚೆನ್ನಾಗ್ ಮಾಡವ್ರೆ, ಮೇಲೋಗಿ ನಿಂತ್ಕೊಂಡ್ ಫೋಟೋ ತೆಗ್ಸ್ಕೊಬೋದು. ನಾನು ವೈನೂ ಕೂಡ ಹೋಗಿ ಫೋಟೋ ತೆಗ್ಸ್ಕೊಂಬೋದಿತ್ತು. ಮಳೆ ಬರ್ತಿರೋ ಕಾರಣ ನಮ್ಮಮ್ಮ ಆದಷ್ಟು ಬೇಗ ಕಾರ್ ಹತ್ರ ಹೋಗ್ಬೇಡ ಅಂತ ಹೇಳಿದ್ರು. ಸೊ ಕಾರ್ ಹತ್ರ, ಓ ಮಿಂಚ್ತೈತೆ ಗುರು, ಮಿಂಚ್ತಿದೆ. ಅಯ್ಯಯ್ಯೋ, ಓಡೋಗ್ಬಿಡ್ತೀನಿ ಕಣಪ್ಪ ಕಾರ್ ಹತ್ರ. ಕಾರ್ ಹತ್ರ ಹೋಗ್ಬಿಟ್ಟು ಫಸ್ಟ್ ಊರ್ ಕಡೆಗೆ ಓಡು. ನೋಡಿರು ದೊಡ್ಡೋರ್ ಆಡ ಆಟ, ಕಾಲ್ ಕಾಲೇ ಓಡಿಸ್ತಾವನ್ ಅನ್ಸುತ್ತೆ. ಮಳೆ ಬೇರೆ ಬತ್ತಾಯ್ತಲ್ಲ. ಇಲ್ಲ, ಒಂದ್ ನಾಲ್ಕು ಜನ ಕೂತವ್ರೆ, ಧೈರ್ಯ ಮಾಡಿ ಕೂತವ್ರೆ, ಯಾರಿಗೇನು ಆಗದ್ ಬೇಡ, ಹುಷಾರಾಗಿ ಅವರು ಮನೆಗೆ ಹೋಗ್ಲಿ. ಒಳಗಡೆ ನಯಾಗರಕ್ಕಿಂತ ಹೊರಗಡೆ ನಮ್ಮ ಕರ್ನಾಟಕ ಸರ್ಕಾರ ಮಾಡಿರುವಂತಹ ಫಾಲ್ಸೇ ಚೆನ್ನಾಗೈತೆ. ಮಳೆ ಸಿಕ್ಕಾಪಟ್ಟೆ ಜೋರಾಗ್ತಿದೆ. ಸೊ ತಾವೆಲ್ರು 9ನೇ ತಾರೀಕು ಮೇ ತಿಂಗಳಲ್ಲಿ ಮೈಸೂರಿನಲ್ಲಿ ನಯಾಗರ ಫಾಲ್ಸ್ ಶುರು ಆಗಿರೋದು. ತಾವೆಲ್ಲರೂ ತಮ್ಮ ಮಕ್ಕಳು ಹಾಗೂ ಮರಿ ಮಕ್ಕಳು, ಅವ್ರ ಮಕ್ಕಳು, ಅವ್ರಿಗೊಂದು ಮಕ್ಕಳು, ಸೊ ಇವ್ರನ್ನೆಲ್ರನ್ನೂ ಎತ್ತಕೊಂಬಂದ್ರೆ ಬೆಳಗ್ಗೆ ಒಂದು 11 ಗಂಟೆ 12 ಗಂಟೆಯಿಂದ ಮಿಡ್ ನೈಟು 9:30 ತನಕ ನಿಮಗೆ ನಯಾಗರ ಫಾಲ್ಸ್ ನೋಡ್ಬೋದು. Fake Niagara, artificial Niagara Falls. ಯಾರು ಬಂದು ಬೈಕಬೇಡಿ, ನಾನೇ ಹೇಳಿದ್ದೀನಲ್ಲ ಸುಮಾರಾಗೈತೆ, ಸಖತ್ತಾಗೇನಿಲ್ಲ. ಸೊ ಬೈಕ್ ಕಳ್ದೆ ಇದ್ರೆ ತಮ್ಮೆಲ್ರಿಗೂ ಹೇಳೋದು ಒಂದೇ, ಜೀವನ ಅಂದ್ರೆ ಕಷ್ಟ ಬರುತ್ತೆ, ಯಾರಿಗಿರಲ್ಲ ಗುರು. ದಾಟ್ಕೊಂಡು ಮುಂದೆ ಹೋಯ್ತಾ ಇರ್ಬೇಕು. ಓಕೆ, ಬಾಯ್, ಸಿಗೋಣ ಮತ್ತೊಂದು ಬ್ಲಾಗ್ ಅಲ್ಲಿ. ಶ್ರೀರಂಗಪಟ್ಟಣ ಹೋಗ್ತಾ ಇದೀನಿ ಇವಾಗ, ಮಳೆ ಬೇರೆ ಜಾಸ್ತಿ ಆಗ್ತಿದೆ. ಅಲ್ಲಿವರೆಗೂ ತಾವೆಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅಂಡ್ ಇನ್ನೂ ಹಲವಾರು ವಿಡಿಯೋಗಳನ್ನ ನಾನು ನಿಮ್ಗೋಸ್ಕರ ಹಾಕ್ತೀನಿ. ಕನ್ನಡಾಂಬೆಯ ಹೆಮ್ಮೆಯ ಪುತ್ರ, ಸೊ ತಾವೆಲ್ಲರೂ ಸಪೋರ್ಟ್ ಮಾಡಿ ನನಗೆ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಮುಗಿಸ್ತಾ ಇದೀನಿ. ತಮ್ಮ ಆರೋಗ್ಯದ ಕಡೆ ಗಮನ ಇಟ್ಕೊಳ್ಳಿ ಅಂತ ಹೇಳ್ತಾ ಬಾಯ್ ಬಾಯ್, ಟೇಕ್ ಕೇರ್.
ಶುಭಂ.